ಹಾ ಸೀರೆ ನೈಟಿ ಸೀರೆ ಸೀರೆ ನೈಟಿ ಸೀರೆ ಬರ್ರಿ ನೈಟಿ ಸೀರೆ ಸೀರೆ ನೈಟಿ ಸೀರೆ ನೈಟಿ ನೈಟಿ ತಗೋದ್ರಿ. ಸೀರೆ ನೈಟಿ ಸೀರೆ ನೈಟಿ ನೈಟಿ ಸೀರೆ ಸಸ್ತ
ನೈಟಿ ಸೀರೆ ನೈಟಿ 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 ಸೀರೆ ಸೀರೆ ಗುಲಾಬಿ ಸೀರೆ ನೈಟಿ ನೈಟಿ ಸೀರೆ ಬರ್ರಿ ನೈಟಿ ನೈಟಿ ಸೀರೆ ಸೀರೆ ಬರ್ರಿ ಸೀರೆ ತಗೋರಿ ನೈಟಿ ನೈಟಿ ಸೀರೆ ಗುಲಾಬಿ ಸೀರೆ ನೈಟಿ.
ಅಕ್ಕರೆ ನೈಟಿ ಸೀರೆ ಬಂದ ಬರ್ರಿ ಸೀರೆ ಸೀರೆ ನೈಟಿ ಅಕ್ಕಾರ ಸೀರೆ ಬಂದ ನೋಡ್ರಿ ಬೇಕ್ರಿ
ಏ ಸೀರೆ ಬೇಕು ಬಾರಪ್ಪ, ಹೆಂಗ್ ಕೊಟ್ಟಿ?
ಬರ್ರಿ. ರೇಟ್ ಬಿಡ್ರಿ ಮೊದಲ್ ನೋಡ್ರಿ.
ಅಲ್ಲ ನೋಡ್ತೇನಿ, ರೇಟ್ ಹೇಳ್ಬೇಕಲ್ಲ ನೀನು.
ರೇಟ್ ನೋಡ್ರಿ ಅಕ್ಕಾರ, ನಮ್ಮ ಕಡೆ ಏಳ್ನೂರು ರೂಪಾಯಿ ಅಂತ ಹಿಡ್ದ ಒಂದ್ ಲಕ್ಷ ರೂಪಾಯಿ ಮಟಾನು ಸೀರೆ ಅದಾವ್ರಿ ನಮ್ಮ ಕಡೆ.
ಆ ಒಂದ್ ಲಕ್ಷ ಒಂದ್ ಲಕ್ಷದ ಎಂತ ಸೀರೆ ಪಾವು?
ಹ್ಞೂ ರೀ, ಒಂದ್ ಲಕ್ಷ ರೂಪಾಯಿ ನೋಡ್ರಿ ಅಕ್ಕಾರ, ನೀವು ಹಿಡ್ದಿದ್ದಿದ್ರ ಒಂದ್ ಲಕ್ಷ ರೂಪಾಯಿ ಕೊಡಂದ್ರು ಒಂದ್ ಲಕ್ಷ ರೂಪಾಯಿ ತೊಗೊಂಡು ನಾವು ಕೊಡ್ತೇವ್ರಿ ಇದನ್ನ ಸೀರೆ ಬೇಕಂದ್ರ ನಿಮಗೆ.
ಮತ್ತೆ ಏಳ್ನೂರದ್ದು?
ಏಳ್ನೂರು ರೂಪಾಯಿ ರೀ ಅಕ್ಕಾರ.
ಹಾ,
ಇದು ಹಿಡ್ದಿರಲ್ರಿ ನಿಮ್ಗೆ ಏಳ್ನೂರು ರೂಪಾಯಿ ಬೇಕಂದ್ರೆ ಏಳ್ನೂರು ರೂಪಾಯಿಗೂ ಕೊಡ್ತೇವ್ರಿ, ಒಂದ್ ಲಕ್ಷ ರೂಪಾಯಿ ಬೇಕಂದ್ರೆ ಒಂದ್ ಲಕ್ಷ ರೂಪಾಯಿಗೂ ಕೊಡ್ತೇವ್ರಿ ನಾವು ಇದನ್ನ.
ಮತ್ತೇನದ ನೀನಂತೇಲೆ?
ಮತ್ತೆ ನೋಡ್ರಿ ಅಕ್ಕಾರ, ಸೀರೆ ಅದಾವ್ರಿ, ನೈಟಿ ಅದಾವ್ರಿ ನಮ್ಮ ಕಡೆ. ಮತ್ತು ಡ್ರೆಸ್ ಬೇಕಂದ್ರೆ ಡ್ರೆಸ್ ಅದಾವ್ರಿ.
ಹ್ಮ್, ಜಂಪರ್ ಪೀಸ್ ಇಲ್ಲ ಇವಕ್ಕ? ಮ್ಯಾಚಿಂಗ್ ಮ್ಯಾಚಿಂಗ್ ಮತ್ತೆ ಜಂಪರ್ ಪೀಸ್ ಇಟ್ಟಿಲ್ಲ ನೀನು?
ಜಂಪರ್ ಪೀಸ್ ಇಲ್ರಿ ಅಕ್ಕಾರ, ಜಂಪರ್ ಇಲ್ಲ ಇಲ್ಲ ಜಂಪರ್ ಪೀಸ್ ಸಿಗುದಿಲ್ಲ, ಮಾರ್ಕೆಟ್ನಾಗ ತೊಗೋಬೇಕ್ರಿ. ಇದು ಮ್ಯಾಚಿಂಗ್ ಡ್ರೆಸ್ ತೊಗೊಂಡು ಹೋಗಿ ನೀವು ಕಲರ್ ತೊಗೋಬೇಕು.
ಅಲ್ಲೋ ಲಕ್ಷದ ಸೀರೆ ಅಂತಿ, ನಾ ಎಲ್ಲಿ ಕೇಳೇ ಇಲ್ಲ ಲಕ್ಷದ. ಬಾ, ಬಿಸಿಲೈತಿ, ಒಳಗ್ ಕುಂತ್ ತೋರಿಸ್ಬಾರ್ದು ಎಂಥ ಲಕ್ಷದ ಸೀರೆ, ಏಳ್ನೂರು ರೂಪಾಯ್ದು ಎಂಥವದವು ನೀನು ನೋಡ್ರೆ ನೋಡುನಂತ.
ಹಾಂ ರೀ, ತೋರಿಸ್ತೇನೆ ನಡ್ರಿ. ನೀವು ಮೊದಲು ನೋಡಿ ಮಾತಾಡ್ರಿ,
ಲಕ್ಷದ ನಾ ಕೇಳೇ ಇಲ್ಲ ಎಲ್ಲಿನೂ, ನಿನ್ನ ಬಾಯಲ್ಲೇ ಕೇಳಾಕತ್ತಿದ್ ನಾನು ಲಕ್ಷ ಅಂತಂತ ಹೇಳಿ.
ನೀವು ಕೇಳುದಿಲ್ರಿ. ನೂರಕ್ಕೆ ಮೂರು ಹಾಕೊಳ್ಳೋರ್ಗೆ ಏನು ಗೊತ್ತಿರ್ತೈತೆ ಹೇಳ್ರಿ ಅದ.
ಅಯ್ಯ ಹೌದು ಬಿಡಪ್ಪ, ನಿನ್ನಿಂದ ಕೇಳ್ಬೇಕ ನಾವು. ಬಾ ಒಳಗ್ ತೋರ್ಸ್ ಬಾ,
ಬರ್ರಿ ಬರ್ರಿ ಅಕ್ಕಾರ ಬರ್ರಿ, ನೈಟಿ ಬಂದಾವ, ಸೀರೆ ಬಂದಾವ, ಮನಿಗಡೆನ ಬಂದಾವ, ಬರ್ರಿ ಅಕ್ಕಾರ ಬರ್ರಿ ಸೀರೆ.
ಕುಂದ್ರ ಬಾಯ್, ತೋರ್ಸವು ಸೀರೆ ಎಂಥವದವು. ಕುಂದ್ರ,
ಯಾವ ಬೇಕ್ರಿ? ಸೀರೆ ಬೇಕೋ ನೈಟಿ ಬೇಕ್ರಿ ಅಕ್ಕಾರ?
ಎರಡೂ ಬೇಕು, ತೋರಿಸ್ ನೀನ ಮೊದ್ಲೇಕ.
ಹ್ಞೂ ಅಕ್ಕಾರ ಸ್ವಲ್ಪ ಚಾಪಿ ತೊಗೊಂಬರ್ರಿ, ಸೀರೆ ರಾಡಿ ಹಾಕಾವು. ನೆಲ ನೋಡ್ರಿ, ನೆಲ ವರ್ಷಿರೋ ಇಲ್ಲೋ ಹಂಗ ಹೆಂಗ ರಾಡಿ ಬಿದ್ದೈತ್ ನೋಡ್ರಿ ತಳಗ.
ಚಾ ಪ್ಯಾಪ? ಹ್ಞೂ, ತೊಂಬರ್ತೇನೆ ತಡಿ.
ಹಾಂ ಚಾಪಿ ತೊಗೊಂಬರ್ರಿ,
ಹಾಂ ಹ್ಞೂ ತಗೋಪ ಚಾಪಿ.
ಹಾಸ್ರಿ ಅಕ್ಕಾರ ತಳಗ.
ಹ್ಞೂ
ನೋಡ್ರಿ ಅಕ್ಕಾರ, ಇದ ಮಿಂಚು ಮಿಂಚು ಸೀರೆ ನೋಡ್ರಿ, ಇದು ಮಿಂಚು ಮಿಂಚು ಸೀರೆ.
ಹ್ಞೂ
ಸೀರೆ ಅಲ್ರಿ ಅಕ್ಕಾರ, ಡ್ರೆಸ್ ಡ್ರೆಸ್ ನೋಡ್ರಿ ಅಕ್ಕಾರ, ಡ್ರೆಸ್ ಇದು.
ಡ್ರೆಸ್ ನನ್ನ ವಯಸ್ಸರ ನೋಡ್ತೀನ, ಡ್ರೆಸ್ ತೋರ್ಸಕತ್ತಿಯಲ್ಲ ಹಾಕೊಂಡ.
ಅಕ್ಕಾರ ವಯಸ್ಸ ಮೂವತ್ತೈತಿ ನಲವತ್ತೈತಿ ಐವತ್ತೈತಿ ಅಂತ ಹೇಳಿ ಟೆನ್ಷನ್ ತಗೋಬೇಡ್ರಿ ವಯಸ್ಸ ಬಗ್ಗೆ. ನೋಡ್ರಿ ಅಕ್ಕಾರ, ಈ ಡ್ರೆಸ್ ಹಾಕೊಂಡ್ರ ನಿಮ್ಮ ಇಪ್ಪತ್ತೈದ ಇಪ್ಪತ್ನಾಲ್ಕು ವಯಸ್ಸಿನ ಹುಡುಗಿ ಕಾಣ್ತೀರಿ. ಹಂಗ ಈ ಡ್ರೆಸ್ ಹಾಕೊಂಡ್ ಮದ್ವೆಯಾಗ ಹಿಂಗ್ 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 ಹೋಗಾಕತ್ರ ಎಲ್ಲಾ ಹುಡುಗರು ನಿಮ್ಗ ನೋಡ್ತಾರ್ರಿ. ಇದೇನಪ್ಪ ಯಾವ ಹುಡುಗಿ ಬಂದ್ಲಪ್ಪ, ಹರೇ ಹುಡುಗಿ, ಇಂಥ ಹುಡುಗಿ ನಾವ್ ಎಲ್ಲೂ ಜೀವನದಾಗ ನೋಡಿಲ್ಲ ಅಂತಾರ್ರಿ. ಬರೇ ನೋಡ್ರಿ ಅಕ್ಕಾರ, ಡ್ರೆಸ್ಸಿಗೆ ಹದಿಮೂರ್ ನೂರು ರೂಪಾಯಿ ರೀ, ಹದಿಮೂರ್ ನೂರು ರೂಪಾಯಿ, ತೇರಾ ಸೌ ರೂಪಾಯ ತಗೋತೀರಿ?
ಏ ಯಪ್ಪ, ತೇರಾಸೋ ಪಂದ್ರಾಸೋ ಅನ್ಕೊಂತ ನೀನ ಬಿಡ ಅವನ್ನೆಲ್ಲ. ಇವೆಲ್ಲ ನಮಗೆ ಆಗುದಿಲ್ಲ ಈಗ. ನಮ್ಗೆ ಚಲೋ ಸೀರೆ ತೋರಿಸ್ ನನಗೆ. ಇವೆಲ್ಲ ಹಾಕೊಳ್ಳೋ ವಯಸ್ಸು ನಮ್ದೆಲ್ಲರ. ಏ ನೀ ಏನೋ ಮರ ಎತ್ತಾಗ ಎಂತೆಂತ ತೆಗ್ದಿ ಒಗೆಯದ ಮತ್ತ ಮೂಲ್ಯಾಗತ್ತಾಗ.
ಬಿಡ್ರಿ, ಬೇಡ ಅಂದ್ರ ಎಟ್ಟ ಮಾತಾಡಕತ್ತೀರಿ.
ಏ ಮತ್ತೇನದ ಸೀರೆ ಅಂದ್ರೆ ನೀ ಹಿಂದಿಂತ ತೋರಿಸ್ತೀಯಲ್ಲೋ ಮರ ಎತ್ತಾಗ.
ಡ್ರೆಸ್ ಇಂಥ ಡ್ರೆಸ್ ಮಾರ್ಕೆಟ್ನ್ಯಾಗ ಸಿಗುದಿಲ್ರಿ ನಿಮಗ, ಹುಡುಕ್ಯಾಡಾಕತ್ತಿರು.
ಹೌದೌದು, ಸಿಗು ಸಿಗುದು ಬ್ಯಾಡ ನಮಗೇನು, ನಮ್ಗೆ ಸೀರೆ ತೋರಿಸ್ ಚಂದನು.
ನೈಟಿ ಅದಾವ ನೋಡ್ರಿ, ನೈಟಿ ಕ್ವಾಲಿಟಿ ನೈಟಿ.
ತೆಗಿ ಇಲ್ಲೇ ಸೈಜ್ ತೆಗಿ,
ಸೈಜ್ ರೀ ಅಕ್ಕಾರ, ಸೈಜ್ ಸಿಗ್ತಾವ ತಗೋರಿ ಸೈಜ್.
ನಮ್ಮ ಸೈಜು
ಮೊದಲ ಡಿಸೈನ್ ನೋಡ್ಕೋರಿ ನೀವು, ಡಿಸೈನ್ ಹೆಂಗದ ನೋಡ್ರಿ.
ಇದು ಒಂದೈತಲ್ಲ ಪಕ್ಕರೇದು, ಇನ್ನೊಂದು ಬೇರೆದಿಲ್ಲ. ಚಂದನ್ ತೆಗಿ.
ಇನ್ನೂ ಅದಾವ ತಡ್ರಿ ಅಕ್ಕಾರ. ಇದ್ ನೋಡ್ರಿ, ಇದು ಇದು ಹೊಸ ಡಿಸೈನ್ ನೋಡ್ರಿ ಅಕ್ಕಾರ.
ಹಾಂ, ಏ ನೀವು ತೋಳಿ ಇಟ್ಟಿಟ್ಟದ ಉದ್ದನ್ ತೋಳಿನೇ ಇಲ್ಲ,
ಇದು ಮಾರ್ಕೆಟ್ದಾಗ ಹೊಸ ಲಾಂಚ್ ಆಗೈತ್ ನೋಡ್ರಿ ಇದು ನೈಟಿ. ನೈಟಿ ನೋಡ್ರಿ,
ಅಗಲಕ್ಕ ಕಡಿಮೆ ಐತಲ್ಲೋ ಮರ ಇದು.
ಅದ ನಿಮಗೆ ಬರ್ತೈತ್ರಿ, ಅದು ಸೈಜ್ ಬರಬರಿ ಐತ್ರಿ ಅದು.
ನಿನಗ್ ಗೊತ್ತ ನನಗ್ ಗೊತ್ತ ಸೈಜ್?
ಅದು ನೋಡಾಕ ಹಂಗ ತೆಳ್ಳಕ್ ಕಾಣ್ತೈತ್ರಿ ಅದ. ಅದು ಹಾಕೊಂಡ ಮೇಲೆ ಇದಾಕಿ ಸ್ಟಿಚಬಲ್ ಇರ್ತೈತೆ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಸ್ಟಿಚಬಲ್ ನೋಡ್ರಿ ಇಲ್ಲಿ, ಹಿಂಗೆ ಹಿಂಗೆ ಸ್ಟಿಚಬಲ್.
ಕೆಂಪು ಬಣ್ಣದ್ವಿಲ್ಲ ನಮ್ಗೆ ಅಡಿಗೆ ಮಾಡೋ ಅಡಿಗೆ ಮಾಡೋ ಮುಂದೆ ಹೊಲಸಾಕವು ಇವೆಲ್ಲ.
ತಡ್ರಿ ಇಲ್ಲಿ ಹಾಕೊಂಡ್ ತೋರಿಸ್ತೇನೆ ತರ್ರಿ ಇಲ್ಲಿ.
ಕೆಂಪು ಬಣ್ಣದಿದ್ರ ತೆಗಿ.
ಇದು ಹೊಸ ಡಿಸೈನ್ ಐತ್ರಿ ಅಕ್ಕಾರ, ನಿಮ್ಗೆಲ್ಲ ಗೊತ್ತಾಗುದಿಲ್ಲ ಅದ.
ಅಯ್ಯ
ನೋಡ್ರಿ ನೈಟಿ ಹೆಂಗೈತೆ ಹೇಳ್ರಿ, ಹೊಸಾದ್ ಲಾಂಚ್ ಆಗೈತ್ರಿ ಇದು ಮಾರ್ಕೆಟ್ನ್ಯಾಗ. ಹೂವ ಹೂವ ಅಂತಾರ್ರಿ ಇದಕ್ಕೆ. ಹೂವ ಹೂವ ನೈಟಿ ಅದಾವೇನ್ರಿ ಅಂತ ಕೇಳ್ತಾರ್ರಿ ಹೆಣ್ಮಕ್ಳು ಬಂದು.
ಹೌದು, ಆದ್ರೆ ಏನ್ ಮಾಡ್ಬೇಕು ಸೈಜ್ ನೋಡಲ್ಲೇ ಐತ್ ನೋಡಿಯಪ್ಪ, ಅಲ್ಲೇ ಐತಿ ನೋಡು.
ಕೈ ಹಾಕುದು ಎಲ್ಲಿ ಕಳೀತ್ರಿ ಇದು? ಹ್ಞೂ ನೋಡ್ರಿ,
ಇದನ್ನ ನಿನಗೆ ಪಿಟ್ಟಾಗತೈತಿ, ಇನ್ ನನಗ್ ಬರ್ತೈತೆ ಅಲ್ಲ.
ಸ್ಟಿಚಬಲ್ ಐತೆ ಅನ್ನಕತ್ತಿಲ್ರಿ ನಾನು. ನೋಡ್ರಿ ಇಲ್ಲಿ ಒಂದ್ ಸಲ ಎರಡು ಸಲ ತೊಳೆದ್ರ ನೀವು ಬರಬ್ಬರಿ ಸೈಜಿಗೆ ಕುಂದಿರ್ತೈತ್ರಿ ಅದು. ನೋಡ್ರಿ ಇಲ್ಲಿ ಹಿಂಗೆ ಹಾಕೊಂಡು ಹಿಂಗೆ ಕೆಲಸ ಮಾಡುವಾಗ ಹಿಂಗೆ ಕೈ ಹಾಕೊಂಡ ಹಿಂಗೆ ಅಡ್ಡಾಡುದ್ರಿ, ಹಿಂಗೆ ಅಡಿಗೆ ಮನ್ಯಾಗ ಹಿಂಗೆ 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 ತೊಳಿದು, ಹಿಂಗೆ ಸಾಮಾನು ಹಿಂಗೆ ಬಾಂಡೆ ತೊಳಿದು ಹಿಂಗ್ರಿ.
ಆತು ಬಿಡ, ಸುದ್ದ ಆತು ಬಳೆ ತೆಗಿಯದನ. ನಿನಗ ಪಿಟ್ಟಾಗೈತಿ, ನನಗೆ ಬರುದಿಲ್ಲ. ಬ್ಯಾಡ ನನಗ ಸೀರೆ ತೋರಿಸ್ ನನಗೆ. ನೈಟಿ ಗಿಟಿ ಬೇಡ ಬ್ಯಾಡ ಬೇಡ, ನೈಟಿ ಸೈಜ ಇಲ್ಲವು ನಾನು.
ಬ್ಯಾಡ್ರಿ ನೈಟಿನೂ ಬೇಡ,
ತೆಗಿ,
ಸೀರೆ ಯಾರ ತಗೋತಿರೋ ಏನ ಅದು ಬೇಡ ಅಂತೀರಿ ನೋಡ್ರಿ.
ನೀ ತೋರಿಸ್ ಮೊದ್ಲೇಕ, ನನ್ನ ಮನ್ಸಿಗೆ ಬರ್ಬೇಕಲ್ಲವು ಸೀರೆ.
ಸೀರೆ ನೋಡ್ರಿ, ಇದು ನೋಡ್ರಿ, ನಾರ್ಮಲ್ ಸೀರೆ ರೀ ಇದು, ಮನ್ಯಾಗ ಹಾಕೊಳಕ್.
ಇದೇನೇಪ ಬೆಳ್ಳಗೈತಲ್ಲ ಇದು? ಚಂದ ನೋಡ್ರಿ. ಇದು ನೋಡ್ರಿ ಅಕ್ಕಾರ, ಇದೇನೇಪ ಬೆಳ್ಳಗೈತಲ್ಲ ಇದು ಸೀರೆ?
ಕಲರ್ ಕಲರ್ ಮಿಂಚಿಂಗ್ ಬ್ಯಾಡ್ರಿ.
ಏ ಇದು ಚಂದ ಇಲ್ಪ ಇದು.
ಇದು ನೋಡ್ರಿ, ಹೊರಗೆ ಫಂಕ್ಷನ್ ಗಿಂಕ್ಷನ್ ಹೋಗುವಾಗ ಹಾಕೊಂಡು ಹೋಗುದು ನೋಡ್ರಿ ಇದು ಮದ್ವೆ ಆಗಿದ್ಯಾಗ.
ಇದ್ರಾಗ ಚಾಕ್ಲೇಟ್ ಬಣ್ಣದಿಲ್ಲ.
ಚಾಕ್ಲೇಟ್ ಚಾಕ್ಲೇಟ್ ಇಲ್ಲ ಐತ್ ನೋಡ್ರಿ ಅಕ್ಕ, ಚಾಕ್ಲೇಟ್ ಬಂದ್ ಮಾಡಿ ನೋಡ್ರಿ. ಇದೈತ್ ನೋಡ್ರಿ, ಇದು ಬರೋಬ್ಬರಿ ಐತಿ. ಬ್ಯಾಡ್ರಿ. ಚಂದಿಲ್ಲ. ಇದು ನೋಡ್ರಿ, ಹಳದಿ ಕಲರ್ ನೋಡ್ರಿ. ಇದು ಹಳದಿ ಕಲರ್ ಬಾಳ ಗಿಚ್ಚ ಕಾಣ್ತೈತ್ರಿ ಅಕ್ಕಾರ. ಎಲ್ಲಾರು ಹೋಗಾಕತ್ರ ಬಿಸಿಲಾಗ ನೀವ ಎದ ಕಾಣ್ತೀರಿ ಎಲ್ಲಾರ್ಗು.
ಯಪ್ಪ, ಇದು ಕಲರ್ ನನ್ನ ಕಡೆ ಅದಾವ ಸೀರೆ, ಇಂತಾವು ನಾಲ್ಕು ಅದಾವು. ಬೇರೆ ಕಲರ್ ಇದ್ರ ತೆಗಿ ಎತ್ತಾಗ.
ನೋಡ್ರಿ ಇದ.
ಏನ್ ಕ್ವಾಲಿಟಿನ ಚಲೋ ಇಲ್ಲ ನೀನು ಒಟ್ಟ ಸೀರೆ ಏನು
ನೋಡ್ರಿ ಇದ. ನೋಡ್ರಿ ಇದ. ಇದ್ ನೋಡ್ರಿ.
ಇದೇನಿದ ಮಸಿ ಇದ್ದಂಗೆ ಐತಲ್ಲ ಇದು ಸೀರೆ ಇದೆಲ್ಲರ. ಎಂತ ನಾವು ತೆಗಿತಿದಿ ಏನ್ ದಾನ?
ನೋಡ್ರಿ ಇದ್ ನೋಡ್ರಿ ಅಕ್ಕಾರ.
ಈ ಕಲರ್ ಒಂಥರ ಐತೋಗಯಪ್ಪ ಸೀರೆ.
ಎಲ್ಲ ಅದಾವ್ರಿ ನಿಮ್ ಕಡೆ?
ಸಾಕಾತ್ರಿಪ್ಪ ಸೀರೆ ತೋರಿಸಿ ತೋರಿಸಿ ನಿಮಗಂತರು. ಹಾ, ಇನ್ನೊಂದ್ ಎರಡು ಅದಾವ ತೋರಿಸ್ತೇನೆ ನಾವು. ಸ್ವಲ್ಪ ಗಂಟ್ಲ ಒಣಗಾಕತೈತಿ, ನೀರಾರ ಕೊಡ್ರಿ ಅಕ್ಕಾರ ಸ್ವಲ್ಪ.
ಏನ್ ಸೀರೆ ಏನ್ ನೀರ್ ಬೇಕಾ ತರ್ತೇನೆ ತಡಿಪಾಯಪ್ಪ. ಎಂತ ತೋರಿಸ್ತೀಯ, ಒಂದು ಸುದ್ದನೂ ಇಲ್ಲ, ಕಲರ್ ಇಲ್ಲ, ಸುಡ್ಗಾಡಿಲ್ಲ.
ರೀ.
ಹಾಂ
ಇದು ಸೀರೆ ರೇಟ್ ಎಷ್ಟು ರೀ?
ಆದ್ರಿ ಅದು ಎಂಟ್ನೂರು ರೂಪಾಯಿ ಇಲ್ಲ ಹನ್ನೆರಡು ನೂರು ರೂಪಾಯಿ ಬೀಳ್ತೈತ್ರಿ ಅದು.
ಹಾಂ ರೀ,
ನಿಮಗಂದ್ರೆ ಏಳ್ನೂರು ರೂಪಾಯಿ ಮಟ ಕೊಡ್ತೇನೆ ನೋಡ್ರಿ.
ಏಳ್ನೂರು ರೀ.
ಹ್ಞೂ
ನಮ್ಮ ಅವ್ವಾಗ ತೋರಿಸಿ ಬರ್ತೇನೆ ರೀ ಸ್ವಲ್ಪ.
ಹ್ಞೂ ಅವ್ರಿಗೇನು ಇಷ್ಟ ಆಗಲ್ಲ, ತೋರಿಸ್ಬರ್ರಿ ಅದೊಂದು.
ತಗೋಪ್ಪ.
ಇನ್ನೊಂದು ಎರಡು ಅದಾವ ನೋಡ್ರಿ ಅಕ್ಕಾರ. ನಿಮ್ಮ ಮಗ ಒಂದು ಒಳಗೆ ತೊಗೊಂಡು ಹೋದಲ್ರಿ, ಅದರ ಇಷ್ಟ ಆತಿಲ್ರಿ ನಿಮಗೆ ಗುಲಾಬಿ ಕಲರೇ.
ನನ್ನ ಮಗ ತಗೊಂಡ್ ಹೋದ?
ಹ್ಞೂ ತೊಗೊಂಡು ಹೋದಲ್ರಿ ಒಳಗೆ.
ಇಲ್ಲ, ನಂಗೆ ಕಾಣಲೇ ಇಲ್ಲಲ್ಲವ. ನಾ ಅಡಿಗೆ ಮನ್ಯಾಗ ಇದ್ದೆ ಹಂಗಾರ. ಎಲ್ಲಿ ಹೋದ್? ನಾವು ಒಳಗೆ ಹೋದ್ನ ಏನು ರೂಮ್ನಾಗ? ಇವೇನೇ ಪಪ್ಪತ್ಲಿವು ಒಂದಿಟ್ಟು ಚಂದ ಇಲ್ಲಲ್ಲೋ ಯಪ್ಪ.
ಚಂದ ಅದ ನೋಡ್ರಿ ಅಕ್ಕಾರ.
ಏನ್ ಚಂದ ಅದ, ನಿನಗ ಚಂದ ಕಾಣ್ಬೇಕು ಅವು ಅಷ್ಟ.
ಮುಗೀತ್ ನೋಡ್ರಿ, ಹಿಟ್ಟದ ನೋಡ್ರಿ ಲಾಸ್ಟ್.
ಅಯ್ಯೋ, ಎಂತ ತೋರಿಸ್ತಿ ಬಿಡಯಪ್ಪ ನೀನು.
ಯಾವ ಬೇಕ್ರಿ?
ಬೇಕನ್ನಕ್ಕೆ ಮನ್ಸಿಗೆ ಬರ್ಬೇಕು ಬೇಡ.
ಆ ಚಲೋ ಐತ್ ನೋಡ್ರಿ ನಿಮ್ಮ ಮಗ ತೊಗೊಂಡು ಹೋಗಿದ್ದ. ಎಲ್ಲ ಹೋದ್ ನೋಡ್ರಿ ಒಳಗೆ.
ನಾನು ಎಲ್ಲಿ ಹೋಗ್ಯಾನನ್ಪ ತಗೋ, ರೂಮ್ನಾಗ ಹೋಗ್ಯಾನ ಏನ?
ಅವ್ವ, ಹೆಂಗೆ ಚಲೋ ಕಾಣಕತ್ತೀನಿ.
ಅವ್ವ! ಅಯ್ಯೋ, ಇದೇನ್ರಿ ನಿಮ್ಮ ಮಗನ ಮೈಯಾಗ ದೆವ್ವ ಐತೇನ್ರಿಪ್ಪ? ಕಲ್ಪನಾಗತ್ತೆ ಮಾಡಾಕತ್ತಾನಲ್ಲವ ಉಪೇಂದ್ರ ಆಗತ್ತೆ. ಅಯ್ಯೋ ನಾವ್ ಹೊಕ್ಕೇನ್ರಿಪ್ಪ, ಮತ್ತ ನನ್ ಹಿಡಿದ್ ಗೋಣಿ ಚಿಕ್ ಸಾಯಿಸಿಲ್ಲ ಅಂದ್ರೆ ಏನ್ ಮಾಡ್ಲಿ? ಸಿರಿ ಹಿಸಿದ್ಕೊಡ್ರಿ ಅಕ್ಕಾರ.
ಅಕ್ಕಾರ ಸೀರೆ ತಗೋರಿಪ್ಪ. ಏ ಭಡ್ಯೋ ಅದ್ದ ಕುತ್ಕೊಂಡು ಹೆಂಗಸರು
ಸೀರೆ ತಿಳ್ತಿತ್ರ ತಿಳ್ತಿತ್ತಾನಿಲ್ಲ ನಿನಗ.
ನನಗೆ ಬೇಕಿದೆ, ನನಗೆ ಬೇಕು ಸೀರೆ,
ಹೆಂಗ್ಸನ್ ನೀನ್? ನೀ ಹೆಂಗ್ಸನ? ಹಾ, ಹೆಂಗ್ಸನ? ತೆಗಿ ತೆಗಿ
ನನಗೆ ಬೇಕಿದ್ ಚಲೋ ಐತಿ.
ದೆವ್ವ ಐತಿಪ್ಪ ಇವ್ರ ಮನ್ಯಾಗ.
ತೆಗಿದನ.
ಗಂಟ ಕಟ್ಕೊಂಡು ಉಟ್ಕೊಂಡ ನೀವು. ಏನ ಐತಿ ಇಲ್ಲ ನಿನಗೆ? ಹೊಟ್ಟಿಗೆ ಹೊಟ್ಟಿಗೆ ಏನ್ ತಿಂತಿ? ಹೊಟ್ಟಿಗೆ ಏನ್ ತಿಂತಿ?
ಅಕ್ಕಾರ ಸೀರೆ ಕೊಡ್ರಿ.
ತಗೊಂಡ್ ಹೋಗತ್ತಾಗ.
ಸೀರಿ ಸೀರಿ ನೈಟಿ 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 ತಗೋಬರ್ರಿ. ಸೀರೆ ನೈಟಿ
ಸೀರೆ ಸೀರೆ ನೈಂಟಿ ನೈಂಟಿ
ನೈಟಿ ತಗೋಬರ್ರಿ.
ಸೀರೆ ಸೀರೆ ನೈಟಿ.
ಬರ್ರಿ ಅಲ್ಲ,
ಏನಾತಣ
ಎದಕ್ಕೆ ಕಾಡಾಡ್ಸಾಕತ್ತೀರಿ?
ಕಾಡ್ಯಾಡ್ಸತ್ತಿಲ್ಲ ಅಣ್ಣ ನಾವ.
ಸಾರಿ ತಗೊಂಬ ನಾನಿ.
ನಡಿ ಬಾಡ್ಯಾನ ಮಕ್ಕಳು.
ಅಣ್ಣ
ಸಾರಿ ಎಷ್ಟು ಕೊಟ್ಟಿವಪ್ಪ ಹೇಳ.
ಅಣ್ಣ ಒಂದು ಸೈಕಲ್ ರೌಂಡ್ ಕೊಡು.
ಏ ನಡ್ರಿ ಮನಿಗೆ ಮೊದಲ ನೋಡ್ರಿ, ಮನಿಗೆ ಮುಚ್ಕೊಂಡೆ.
ಅಯ್ಯ
ಸೀರೆ ಸೀರೆ ನೈಟಿ ನೈಟಿ
ಸೀರೆ ಸೀರೆ ನೈಂಟಿ ನೈಂಟಿ ಸೀರೆ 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 ಸೀರೆ.
ಬರ್ರಿ ಅಕ್ಕಾರ, ಸೀರೆ ತಗೋ ಬರ್ರಿ. ಏ ನಡೀತಿರ್ಲ, ಮತ್ ಕಲ್ ನಿಲ್ ತಗೊಂಡ್ ತಲೆ ಹಾಕ್ತೇನೆ ಮತ್ತೆ.
ನೈಟಿ ನೈಟಿ ಸೀರೆ ಸೀರೆ ಬರ್ರಿ, ನೈಟಿ ತಗೋ ಬರ್ರಿ.
ಸೀರೆ ಸೀರೆ ನೈಟಿ ನೈಟಿ ಸೀರೆ ಸೀರೆ
ಯಾವ ಮಾಸ್ಯಾಗ ಹುಟ್ಟಿರ್ಲೇ ಬಾಳ್ಯಾನ ಮಕ್ಕಳು ಒಂದ. ಬರ್ರಿ ನೈಟಿ ತಗೋ ಬರ್ರಿ, ಸೀರೆ ಬರ್ರಿ ಅಕ್ಕರ, ನೈಟಿ ಸೀರೆ ಸೀರೆ.
ನೈಟಿ ನೈಟಿ ಸೀರೆ ಸೀರೆ.
ಮಾವಾರ ನೋಡ್ರಿ, ನನ್ ಬೋಗುಣಿ ನೆಕ್ಸಾಳಕಿ. ಅಕ್ಕ, ಇದ್ ಬೋಗುಣಿ ಸೀದಾ ಮಾಡಿ ಕೊಡ್ ಫಸ್ಟ್.
ನೀನು ನನ್ನ ಲೋಟ ಸೀದಾ ಮಾಡ್ಕೊಡ್ರ?
ನೀರ್ ಕುಡಿಯಾತಿದ್ದೆ, ಬಿದ್ದೇತದ.
ಮತ್ತ ಅದು ಹಂಗ ಬಿದ್ದೈತಿ, ನಾ ಏನ್ ಬೇಕಂದ್ ಮಾಡೀನಿ?
ಬೇಕಂದನ ಮಾಡಿರ್ತೀನಿ ನೀನ.
ನೋಡ್ರಿ ಮಾವ, ತವ್ರ ಮನಿದೆಲ್ಲ ಸಿಟ್ ನನ್ ಮೇಲೆ ತೆಗಿತಾಳಿಕಿ, ಹೇಳ್ರಿ ಈಗ.
ಈಗ ಏನಾಗೈತಿ ಅದನ್ನ ಅಷ್ಟ ಮಾತಾಡ, ತವ್ರ ಮನಿದೆಲ್ಲ ಹೇಳಕ್ ಹೋಗ್ಬೇಡ. ತವ್ರ ಮನಿ ಸಿಟ್ ನಾ ಯಾಕೆ ಇಲ್ಲಿ ತಗಿಲಿ? ನನ್ ಬೋಗುಣಿ ನೆಕ್ಸಿದ್ ಅಷ್ಟ ಹೇಳಾತೇನ.
ಮತ್ ನನ್ ತಂಗಿ ಅದೇ ಅಂತ ಸುಮ್ನ ಅದೀನಿ, ಇಲ್ಲ ನೋಡ.
ನಾನು ನೀ ಅಕ್ಕಾದಿ ಅಂತ ಹೇಳ ಅಷ್ಟ ಸುಮ್ಮದೇನಿ.
ನಾ ಏನ್ ಜಾಸ್ತಿ ಮಾತಾಡತಿಲ್ಲ, ನಾನು ಅದನ್ನ ಮಾತಾಡತೀನಿ. ಇದ ನನ್ ತವ್ರ ಮನಿ ಅಂತ ಅನ್ಕೊಂಡಿ ನೀನ? ಗಂಡನ ಮನಿ ಅನ್ನೋದ್ ಮರಿಬೇಡ ನೀನ.
ನನಗೂ ಗೊತ್ತೈತಿ ಇದ್ ಗಂಡನ್ ಮನಿ ಅಂತ ಹೇಳಿ. ಮಾವಾರ ಏನ್ ಅನ್ನೋದ್ ನೀವ ಹೇಳ್ರಿ. ನನ್ ಬೋಗುಣಿ ಮೊದ್ಲ ಹೆಂಗಿತ್ ಹಂಗ ಆಗ್ಬೇಕ್ ನೋಡ್ರಿ, ಅಷ್ಟ ಹೇಳಾತೇನಿ.
ಹೌದ್ರಿ ಮಾವರ, ನಂದು ಲೋಟ ಹೆಂಗಿತ್ ಹಂಗ್ ಬೇಕ್ ನೋಡ್ರಿ ನಂಗ್.
ಏ ನಾ ಏನ್ ಹೇಳುದಿಲ್ಲಪ್ಪ, ನೀವ್ ಏನ್ರ ಮಾಡ್ಕೊಂಡ್ ಸಾಯ್ರಿ. ನಾನು ಯಾರ ಮಾತು ಹೇಳಿ ಯಾರ ಮಾತು ಮುಗಿಸ್ಬಿಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆಯ್ತ್ ತಗೋರಿ, ನೀವ್ ಯಾರಿಗೂ ಏನು ಹೇಳಕ್ ಹೋಗ್ಬೇಡ್ರಿ. ನಾನು ಅಡ್ಗಿ ಮಾಡಂಗಿಲ್ಲ ಇವತ್ತ. ಬಾಯ್ ಮುಚ್ಕೊಂಡ ನಿಂದಿರ್ತಾನಿವ.
ಅಕ್ಕಿ ಮಾಡಂಗಿಲ್ಲ ಅಂದ್ರ ಏನಾತ? ನಾನು ಮಾಡಂಗಿಲ್ಲ. ನನ್ ಲೋಟ ಸರಿ ಆಗೋ ಮಟ್ಟ ನಾನು ಮಾಡಂಗಿಲ್ಲ. ನಿಮಗ್ ಬೇಕಂದ್ರ ಮಾಡ್ರಿ, ಇಲ್ಲ ಉಪವಾಸ ಸಾಯ್ರಿ.
ಇವ್ರೇದಕ್ ಚುಚ್ಚು ಹೋದ್ರ ವೈನಿ ನನಗ? ವಾ, ಅಯ್ಯೋ ಮರ, ವಾ, ತಲೆಗೆ ಹೊಡೆದ್ಲಲ್ಲೋ ಮರ.
ದಿನ ದಿನ ಕಿರ್ಕಿರಿನ ಆತಿರ್ದು ಭಾಳ, ತಲೆ ಚಿಟ್ ಹಿಡ್ದೋಗೈತಿ.
ನಾನು ನಿನ್ಗೆ ಮೊದಲೇ ಹೇಳಿದೆ, ಒಂದ ಮನ್ಯಾಗಿಂದ ಅಕ್ಕ ತಂಗಿ ಬ್ಯಾಡ ಬ್ಯಾಡ ಅಂತೇಳಿ ಮಾಡ್ಕೊಂಡೇವಿ, ಈಗ ಅನುಭವಿಸಬೇಕ.
ಬೋಸಡಿಕೆ ನಾ ಅನ್ಭವಿಸೋದಲ್ಲ, ನೀ ಅನುಭವಿಸಿಲ್ಲ. ಅಲ್ಲಿ ನನಗೆ ಹೆಣ್ಣು ನೋಡಕ್ ಹೋದಾಗ ಅವ್ರ ತಂಗಿಗೆ ನೀ ಇಷ್ಟಪಟ್ಟೆ, ಅಣ್ಣ ಹುಡ್ಗಿಗೆ ಮದ್ವೆ ಆಗ್ತೀನಿ, ಅಣ್ಣ ಹುಡ್ಗಿಗೆ ಮದ್ವೆ ಆಗ್ತೇನೆ ಅಂದ ಮದ್ವೆ ಆದವ್ನಿ. ಈಗ ನನಗ ಮಾತಾಡ್ತೇನೆ?
ಆಯ್ತು ತಗೋ, ಇಬ್ರು ಮಂದಿ ತಪ್ಪ ಐತಿ ಇದ್ರಾಗ.
ನಿನ್ ಸಲ ನೋಡಿಲ್, ನಾ ಅನುಭವಿಸೋದಾಗೈತಿ ಈಗ.
ನೈಟಿ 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 ಸೀರೆ ಬರ್ರಿ ಅಕ್ಕರ, ಸೀರೆ ತಗೋಬರ್ರಿ. ನೈಟಿ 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 ತಗೋಬರ್ರಿ ಅಕ್ಕರ, ಬರ್ರಿ ಸೀರೆ ತಗೋಬರ್ರಿ. ಅಣ್ಣಾರ ನೈಟಿ ತಗೋತೀರಿ?
ನೈಟಿ?
ಹ್ಞೂ ರೀ ಅಣ್ಣಾರ, ನೈಟಿ ರೀ, ನೈಟಿ ಅದಾವ ಮತ್ತು ಸೀರೆ ಅದಾವ್ರಿ, ಡ್ರೆಸ್ ಅದಾವ್ರಿ ನಮ್ಮ ಕಡೆ, ಬೇಕೇನ್ರಿ?
ಸೀರೆ
ಐಡಿಯಾ ಏನ್ ಐಡಿಯಾ ಹೇಳ? ಹೆಂಗಾದ್ರೂ ನಮ್ಮ ಹೆಂಡತಿಯರ್ ಸೀಟ್ನಾಗ ಅದಾರ ಈಗ, ಅವ್ರಿಗೆ ಸೀರೆ ಅದು ಕೊಟ್ಟ ತಂಪು ಮಾಡ್ಬಿಡುನ, ಏನಂತಿ?
ಹೌದು. ಹಾ ಆಯ್ತು ತಗೋಣ, ಹಂಗ ಮಾಡೇ ಬಿಡೋಣ.
ಇಲ್ಲ ಮತ್ತೆ ಉಪವಾಸ ಇದಾಕೈತಪ್ಪ ಇವತ್ತ.
ಹಾ ಹಾ ಬಾ ಬಾ ಅಣ್ಣ, ಬೇ ಬೇಕ.
ಅಣ್ಣ ಬ ಬರ್ರಿ, ಸಾಯಂಕಾಲ ನಿಲ್ಸಿ ಸೀರೆ ಅದು ಒಳಗೆ ತೊಂಬರ್ರಿ, ಬರ್ರಿ ಬರ್ರಿ.
ಹ್ಞೂ ಬಂದ್ಯಾರಿ ಅಣ್ಣ, ಐದ ನಿಮಿಷ ರೀ, ಬಂದ ಬಿಟ್ಟೆ ನೋಡ್ರಿ.
ತಡ್ರಿ, ನಾನು ಬಂದೆ, ನನಗೆ ಜಾಸ್ತಿ ಅವಶ್ಯಕತೆ ಐತಿ ಈಗ.
ಬರ್ರಿ, ಹಿಡ್ಕೊ ಬರ್ರಿ ಅಣ್ಣ.
ತಂಬರ್ರಿ ತಮ್ಮ, ತಮ್ಮ
ತೋರಿ ಸರಿ. ಹಾಂ,
ಪಟ್ನ ನಡಿ, ಒಳಗೆ ತೊಗೊಂಡಿ ತಂಬರಣ, ಪಟ್ನ ಪಟ್ ಬಿಚ್ಚ್ರಿ.
ತಡ್ರಿ ತಡ್ರಿ, ಇಲ್ಲಿ ಬಿಚ್ಚಬೇಕು ತಡ್ರಿ ಅದು.
ಹಾಂ ಬಿಚ್ಚ್ರಿ ಬಿಚ್ಚ್ರಿ.
ಹಾಂ ತಗೋರಿ, ಚೀಲ ಹಬ್ಬಿಸ್ಕೊಂಡು ಹೋಗ್ಬಿಡ್ರಿ ಸ್ವಲ್ಪ.
ನೀವು ಒಳಗೆ ಬರ್ರಿ, ಮತ್ತೆ ನೀವು ಬರ್ತೀರಲ್ಲ ಮತ್ತೆ.
ಏ ಬರ್ತೇನೆ ರೀ, ದೇವ್ರು ಒಳ್ಳೇದು ಮಾಡ್ತಾನೆ ರೀ ನಿಮ್ಗೆ.
ಹಾಂ ಆಯ್ತು,
ಬಡವ್ರಿಗೆ ಸಹಾಯ ಮಾಡ್ಬೇಕ್ರಿ ನೀವು. ಹಿಂಗೆ
ಜಲ್ದಿ ಬರ್ರಿ
ಕಂಪೌಂಡ್ ಹತ್ತ ಬರ್ಬೇಕೇನ್ರಿ?
ಹಾ ಬರ್ರಿ, ಹೆಂಗಾರ ಬರ್ರಿ, ಒಟ್ಟು ಬರ್ರಿ ಒಳಗ.
ಬರ್ರಿ ಬರ್ರಿ.
ಏ ಹೊಟ್ಟಿಗೆ ಅನ್ನ ತಿಂತೀರೋ ಎಗರೇಸ್ ತಿಂತೀರಿ ನೀವು? ಹಂಗದು ಹೋಗದಿರಿ. ಹೊಸ ಹೊಸ ಸೀರೆ ಅದಾವ, ನೈಟಿ ಅದಾವು.
ಹಾಂ ಇಲ್ಲಿ ಬರ್ರಿ ಅಣ್ಣ.
ನೆಲ ನೆಲ ಒರೆಸಿರ್ತಿರೋ ಏನ್ ಇಲ್ಲೋ?
ಅಣ್ಣ
ಚಾಪಿ ಮೇಲೆ ಹಿಂಗೆ ಹಾಸಿ ಒಗಿಬೇಕ್ರಿ ಹಿಂಗೆ.
ಏ ಬಾರ ಹೊರಗ್ ಬಾರ, ನೈಟಿ ಸೀರೆ ಬಂದಾವ ಬಾ ಇಲ್ಲಿ
ಇಲ್ಲಿ ತೋರಿ,
ಹಾಂ, ನೈಟಿ ಬೇಕೋ ಸೀರೆ ಬೇಕ್ರಿ ಅಣ್ಣಾರ?
ತಗೊಂತಿ ಒಂದ.
ಡ್ರೆಸ್ ಅದಾವ ನೋಡ್ರಿ, ಹೊಸ ಹೊಸ ಪ್ಯಾಟರ್ನ್ ಅದಾವ ನೋಡ್ರಿ.
ಎಲ್ಲ ಬೇಕ್ರಿ ನಮಗೆ, ಸ್ವಲ್ಪ ಚಲೋ ಚಲೋ ತೋರಿಸ್ರಿ.
ಏ ತೋರಿಸ್ತೇನೆ ರೀ.
ಏ ಜಲ್ದಿ ಬಾರೇ. ಏ ನಿರ್ಮಲ, ಸೀರೆ ಬಂದ ಸೀರೆ ತಗೊಂತಿ ಬಾರ ಬಂಗಾರ, ಜಲ್ದಿ ಬಾ, ಹೊರಗೆ ಬಾ.
ಜ್ಯೋತಿ ಬಾ ಇಲ್ಲಿ, ಒಂದ್ ಸೀರೆ ತಗೊಂತಿ ಬಾ, ಪಟ್ಟನ ಬಾ, ಚಲೋ ಚಲೋ ಅದಾವ ಬಾ.
ಒಂದ ಯಾಕ್ರಿ ಅಣ್ಣಾರ, ಮೂರ್ನಾಲ್ಕು ತಗೋರಿ, ಚಲೋ ಅದಾವ. ಸೀರಿನೂ ಅದಾವ, ನೈಟಿನೂ ಅದಾವ, ಡ್ರೆಸ್ ಅದಾವ್ರಿ. ನೀವು ತಗೋರಿ, ಒಂದು ನಾಲ್ಕು ತಗೋರಿ. ನಿಮ್ಮ ಬಂಗಾರಾಗ ಇಷ್ಟ ಹಾಕೋ ತಗೋರಿ, ನಿಮ್ಮ ಹೆಂಡತಿಗೆ ಇಷ್ಟ ಹಾಕಿ ತಗೋರಿ.
ತಡ್ರಿ, ಅವ್ರು ಬಂದ್ರ ಬರ್ಲಿ ತಗೋತಾರಂತ.
ಹ್ಞೂ ನೋಡ್ರಿ ಇಲ್ಲಿ ಕ್ವಾಲಿಟಿ ನೋಡ್ರಿ, ಸೀರೆ ಕ್ವಾಲಿಟಿ ನೋಡಿ ಮಾತಾಡ್ರಿ.
ಹಾ ಆತ್ ತಡ್ರಿ, ಅವ್ರು ಬಂದ್ರ ಬರ್ಲಿ ರೀ ಅಣ್ಣಾರ, ಜಲ್ದಿ ಬಾರೇ.
ಕರೀರಿ, ಲಘು ಕರೀರಿ. ಅಕ್ಕಾರ ಜಗ್ಗ್ಯಾಡಕ್ ಹೋಗ್ಬೇಡ್ರಿ, ಸೀರೆ ಸಮಾಧಾನ ನೋಡ್ರಿ, ಹರಿತದ. ತುಟ್ಟಿ ತುಟ್ಟಿ ಸೀರೆ ಐತ್ರಿ ಅಕ್ಕಾರ,
ಈಗ ನಾ ಏನ್ ಹಿಡ್ದಿರ್ತೇನೆ ಅದ ಬೇಕ್ರಿ ಈಕೀಗ.
ಏ ಸುಮ್ ಕುಂದ್ರಿ ಅಪ್.
ನೋಡಿ ತಗೋರಿ. ಅದಾವ ಸೀರೆ ಅದಾವ, ಭಾಳ ಅದಾವ ನೋಡ್ರಿ. ನೋಡ್ರಿ ಇದು ನೋಡ್ರಿ ಅಕ್ಕಾರ, ಚಲೋ ಐತ್ ನೋಡ್ರಿ, ಚಲೋ ಕ್ವಾಲಿಟಿ ನೋಡ್ರಿ ಅಕ್ಕಾರ ಈ ಸೀರೆ.
ನಾ ಹಿಡ್ದಿದ್ದೆ ಅದ ಫಸ್ಟ್.
ಅದೆಲ್ಲ ಹೋಗಿ ಬಿಡ್ರಿ. ಅಪ್ಪ ನಿನಗೇನು ಕೊಡ್ಸಿಲ್ಲ ಅನ್ನಕ್ ಹೋಗ್ಬೇಡ, ಒಂದೆರಡು ನೈಟಿ ಬೇಕಾದ್ರೆ ತಗೊಂಡೇನ.
ಒಂದ್ ಹೊಡ ಒಂದ್ ಮಾತು ಮುಗಿಸ್ಬಿಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೋಡ್ರಿ ನೋಡ್ರಿ, ಹೊಸ ಪ್ಯಾಟರ್ನ್ ರೀ ಅಕ್ಕಾರ, ಚುಕ್ಕಿ ಚುಕ್ಕಿ ಕಲರ್ ರೀ ಅಕ್ಕಾರ.
ಅಣ್ಣ ಅದ್ ಬ್ಯಾಡ್ರಿ, ಅದು ತೋರಿಸ್ರಿ.
ಆ
ಯಾವ್ದ್ರಿ ಅಕ್ಕಾರ?
ಅದೈತ್ ನೋಡ್ರಿ.
ತೋರ್ಸ್ರಿ, ಅದು ತಗೊಂಡ ಬಿಡ್ರಿ ನೋಡೋಣ.
ಯಾವ್ದ್ರಿ ಇದು? ಗುಲಾಬಿ ರೀ,
ಏನ
ಇಲ್ರಿ ಇಲ್ರಿ, ಕ್ರೀಮ್ ಕಲರ್ ಅದ.
ಆದ ಆದ ಅವ್ರು ಹಿಡ್ಕೊಂಡಾರಲ್ಲ,
ಕ್ರೀಮ್ ರೀ ಇದು.
ಅಲ್ಲಿ ನೋಡಾತಾರ್ರಿ
ಹಾ ಅದ.
ನಾನ್ ನೋಡಾತೇನಿಲ್ಲ,
ಅಣ್ಣಾರದ, ಅಲ್ಲಿ ನೋಡಾತಾರ ತಡ್ರಿ ಸ್ವಲ್ಪ.
ಅವ್ರು ಅವ್ರು ತಗೋಬೇಕಂದಾಗ ಕಸ್ಕೊಂಡ್ರಿ ನೀವು ಮತ್ತೆ.
ನೋಡಾತಾರ ಅಂತಡ್ರಿ. ಹಾ
ತೋರ್ಸ್ರಿ ಅದನ್ನ.
ಏ ಸುಮ್ಕೊಂಡ್ರ ಅಣ್ಣ, ಏನೇನ್ ಮಾತಾಡ್ಕೊಂತ
ಅಕ್ಕಾರ ನೋಡ್ತಾರ ಅಂತ ಕೊಡ್ರಿ, ಇಲ್ಲಿ
ನಾ ಎಲ್ಲ ನೋಡೇನಿ
ನೀ ನೋಡ, ನೀ ನೋಡ.
ನೋಡ್ತಾರ ಅಂತ ಕೊಡ್ರಿ.
ಎಲ್ಲಾರು ಬೇಕೀಗ.
ತಂಬರಿ ಇಲ್ಲಿ.
ನಾ ನೋಡ್ತೀನಿ ಅಂದಾಗ ತಗೊಂಡಾರಿ ಅಣ್ಣಾರ.
ಹಾ ನೀ ನೀ ನೋಡಿ, ನೀ ನೋಡ, ನೀ ನೋಡ,
ನೋಡ್ರಿ ನೋಡ್ರಿ ಅಕ್ಕಾರ ನೋಡ್ರಿ, ಹೊಸ ಹೊಸ ಪ್ಯಾಟರ್ನ್ ಅದಾವ ನೋಡ್ರಿ.
ಚಲೋ ಐತೆ ನೋಡಿದೆ
ನೋಡ್ರಿ ಇಲ್ಲೂ ಅದಾವ ನೋಡ್ರಿ ಇದು. ಇದು ನೋಡ್ರಿ ಅಕ್ಕಾರ ಇಜಾರ. ನೀವು ಬಜಾರಿಗೆ ಹೋದ್ರು ನಿಮಗೆ ಈ ಇಜಾರ್ ಸಿಗುದಿಲ್ರಿ ಅಕ್ಕಾರ, ಇಂಥ ಇಜಾರ್ ಐತ್ರಿ ಇದು. ನೋಡ್ರಿ ಹೊಸ ಪ್ಯಾಟರ್ನ್ ಇಜಾರ್ ನೋಡ್ರಿ ಅಕ್ಕಾರ.
ಅಣ್ಣಾರ.
ಹಾ ರೀ, ಪ್ಯಾಂಟ್ ಅಲ್ರಿ ಇದು, ಅವ್ರಿಗೆ ಹೆಣ್ಮಕ್ಳಿಗೆ ಗೊತ್ತಿರ್ತೈತದ, ನೀವೆಲ್ಲ ನಡಕ್ ಬರಾಕ್ ಹೋಗ್ಬೇಡ್ರಿ ನೋಡ್ರಿ ಅಕ್ಕಾರ.
ಇದೆಂತ ಹಿಸಾರಿ ಪ್ಯಾಂಟ್ ಅಲ್ಲ.
ಅದೇ ಟಾಪ್ ಇಲ್ಲ ಐತ್ ನೋಡ್ರಿ, ಮ್ಯಾಗಿಂದ ಟಾಪ್ ಇಲ್ಲ ಐತ್ ನೋಡ್ರಿ. ಟಾಪ್ ಚಲೋ ಐತ್ ನೋಡ್ರಿ, ಕ್ವಾಲಿಟಿ ಅರ್ಬಿ ನೋಡ್ರಿ, ಬರೀ ಅರ್ಬಿ. ಅಕ್ಕಾರ ಇವ್ರು ತಗೋತಾರ ಅಂತ ನೋಡ್ರಿ. ಒಂದ್ ಕೆಲಸ ಮಾಡಿ, ಜಗಳ ಮಾಡಕ್ ಹೋಗ್ಬೇಡ್ರಿ. ಇಜಾರ್ ನೀವು ತಗೋರಿ, ಟಾಪ್ ನೀವು ತಗೋರಿ.
ನೀವು ಮಾರ್ಕೆಟ್ನಾಗ ತಗೋರಿ, ಮಾರ್ಕೆಟ್ನಾಗ ಸಿಗ್ತಾವ. ಮತ್ತೆ ನಮ್ಮ ಅಂಗಡಿ ಐತ್ರಿ. ಹಾ, ತಗೋರಿ ಅಕ್ಕಾರ. ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ ಅಣ್ಣಾರ. ನೀವು ನನಗ್ ಮಾತಾಡಕ್ ಹೋಗ್ಬೇಡ್ರಿಪ್ಪ. ನೀವು ಹೆಣ್ಮಕ್ಳು ಇದ್ರಾಗ ಎದಕ್ ಬರಾಕತ್ತೀರಿ ಅಂತ ಹೇಳಿ. ಇಲ್ಲ, ನೀವೇ ಮಾ ತೋರಿಸ್ಬಿಡ್ರಿ, ನೀವೇ ಯಾವ ತೋರಿಸ್ಬಿಡ್ರಿ. ನಾವು ಸುಮ್ ಕುಂತ ಬಿಡ್ತೇವೆ. ಚಾ ಒಂದು ಮಾಡ್ಕೊಂಬರ್ರಿ, ಕುಡಿದು ಕುಂತ ಬಿಡ್ತೇವೆ ನಾವು. ಅಜ್ಜಾರ್ ಕೂಡ ಆ ತೋರ್ಸಾಕತ್ರಿ, ಗಲಿಬಿಲಿ ಗಲಿಬಿಲಿ ಮಾಡತ್ತಾರ್ರಿಪ್ಪ ಇವ್ರು. ಸರಿ, ಇದು ಡ್ರೆಸ್ ನೋಡ್ರಿ ಅಕ್ಕಾರ. ಅವ್ರ ಅದನ್ನ ತಗೊಂಡಾರ ಇಜಾರ್ ಮತ್ತೆ ಟಾಪ್. ಇದು ನೋಡಿ, ನೀವು ಡ್ರೆಸ್ ತಗೋರಿ. ಹ್ಮ್, ನೋಡಿ.
ಅವ್ರ ಅವ್ರ ಹಡ್ಡಿ ತಗೊಳುದಿಲ್ಲ ಬಿಡುದಿಲ್ಲ, ತಗೋತಾರ ಅಂದಾರಂಗೆ ಕರೆದ್ರೆ ಬರ್ರಿ ಅಣ್ಣಾರ ಅಂಥೇಳಿ ಎಲ್ಲ ತೆಗಿಸಿ ಚಿಪ್ಪಾಡಿ ಹರಕ್ ಮಾಡಿದ್ರು ನೋಡು. ರೇಟ್ ಕೇಳಿ ತಂಡನ ಹೊಡೆದ್ರು ಬಾಡ್ಯಾನ ಮಕ್ಕಳು ಬಂದು.
ಹೋಗಿ ಅಂದ್ರೆ ಯಾಕೆ ತುಂಬ್ತಾರೋ ಏನೋ, ಮತ್ತೆ ಮನೆಗೆ ಹೋಗಿ ಮರ್ತು ಕರ್ಕೊಂಡು ಹೋಗ್ಬೇಕು ಈಗ.